ನಾವು ನಿಮ್ಮ ಅಭಿಮಾನಿ ಅಣ್ಣ ನಿಮ್ ಅಭಿಮಾನಿ ಅಣ್ಣ ನೀವು ಯಾವರು ಹ ಯಾವರು ಬೆಳ್ತಂಗಡಿ ಬೆಳ್ತಂಗಡಿ ಓಹ್ ಧರ್ಮಸ್ಥಳ ಮೊನ್ನೆ ಅಲ್ಲ ಬಂದ ಸ್ವಾಮಿ ನಾವು ಬಂದಿದ್ದೇವೆ ಬೆಳ್ತಂಗಡಿಗೆ ಬರಕಿಲ್ವಾ ನಮ್ಮ ಮನೆಗೆ ಬರ ಕೆಲವ್ರಾ ಬರ ನಮ್ಮ ಮನೆಗೆ ನೀವು ನಮ್ಮ ಮನೆಗೆ ಬರಬೇಕು ಹಾಯ್ ಫ್ರೆಂಡ್ಸ್ ಐ ಆ್ಯಮ್ ಹರಿ ಹೇಳಿ ವಿಜಯ್ ಕುಮಾರ್ ಸೀಸ್ ಮೈ ಪ್ರಾಬ್ಲಮ್ ಕೀ ಸರ್ ಸರಿ ಮಿಸ್ಟೇಕ್ ಮಿಸ್ಟೇಕ್ ಸೀಸ್ ಮೈ ವೈಫ್ ಹಲೋ ರೀ ಹಲೋ ಅದ ಹುಡ್ಗಿನ ಹುಡ್ಕೇನ್ರಿ ಫೋಟೋನ್ ತೋರ್ಸಿನ್ ನೋಡ್ರಿ ಏನಂತ ಅಂದ್ರಿ ಅವ್ರ ಬ್ಯಾಗ್ ಆಗೋಣ ನೋಡ್ರಿ